Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡೆನಡಕ. ಸದ್ಯ ಕರ್ನಾಟಕದ Congress ಸರ್ಕಾರದಲ್ಲಿ 3 ಪವರ್ ಸೆಂಟರ್ಗಳಿವೆ. ಒಂದು ಪವರ್ ಸೆಂಟರ್ ಸಿದ್ದರಾಮಯ್ಯ, ಮತ್ತೊಂದು DK Shivakumar, ಮೂರನೆಯದು ಮಲ್ಲಿಕಾರ್ಜುನ ಖರ್ಗೆ. ಅದೇನು ದೊಡ್ಡ ರಹಸ್ಯ ವಿಷಯ ಅಲ್ಲ, ಎಲ್ರಿಗೂ ಗೊತ್ತಿರುವ ವಿಚಾರ. ಅದರಲ್ಲಿ 2 ಮತ್ತು 3ನೇ ಪವರ್ ಸೆಂಟರ್ ಹೆಚ್ಚು ಹತ್ತಿರವಾಗಿದೆ. ಆ 2 ಪವರ್ ಸೆಂಟರ್ಗಳ ನಡುವೆ ಒಳ್ಳೆ ರೀತಿಯ ಸಂಬಂಧಗಳು ಇವೆ. ಹಾಗಾಗಿ ಸಿದ್ದರಾಮಯ್ಯವರ ಪವರ್ ಸೆಂಟರ್ ವೀಕ್ ಆಗಿದೆ ಅಂತ ಬಲ್ಲವರು ಹೇಳ್ತಾ ಇದ್ದಾರೆ. ಅಲ್ಲದೆ ಇದೇ ಅವಧಿಗೆ ಸಿಎಂ ಹುದ್ದೆಯಲ್ಲೂ ಬದಲಾವಣೆ ನಿಶ್ಚಿತ ಅಂತಲೂ ಹೇಳಲಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯಾಗಿ ಹಲವು ಸಲ ಕೆಆರ್ಎಸ್ ಜಲಾಶಯಕ್ಕೆ ಬಾಗಿನ ಅರ್ಪಿಸಿದ್ದಾರೆ. ಇವತ್ತು ಕೂಡ ಸಿದ್ದರಾಮಯ್ಯನವರು ಬಾಗಿನ ಅರ್ಪಿಸಿದ್ರು. ಹಾಗಿದ್ರೆ ಮುಖ್ಯಮಂತ್ರಿಯಾಗಿ ಇದೇ ಅವರ ಕೊನೆಯ ಬಾಗಿನ ಅರ್ಪಣೆಯ? ಮುಂದಿನ ವರ್ಷ ಈ ಹೊತ್ತಿಗೆ ಸಿದ್ದರಾಮಯ್ಯನವರು ಸಿಎಂ ಸ್ಥಾನದಲ್ಲಿ ಇರಲ್ವಾ? ಅಷ್ಟು ಮುಂದಕ್ಕೆ ಹೋಗೋದು ಬೇಡ. ಇದೇ ವರ್ಷದ ದಸರಾ ಸಮಯದಲ್ಲಿ ನಾಡಿಗೆ ಹೊಸ ಮುಖ್ಯಮಂತ್ರಿ ಅಧಿಕಾರ ಸ್ವೀಕರಿಸ್ತಾರೆ ನೋಡಿ ಅನ್ನೋ ಮಟ್ಟಕ್ಕೆ ಚರ್ಚೆಗಳು ಹೋಗ್ತಾ ಇದೆ. ಇನ್ನು ಕೆಲವು ಜನ ಸೆಪ್ಟೆಂಬರ್ ಅಂತಾರೆ, ಇನ್ನು ಕೆಲವರು ನವೆಂಬರ್ ಅಂತಾರೆ, ಇನ್ನೊಂದಿಷ್ಟು ಮಂದಿ ಮುಂದಿನ ವರ್ಷ ಅಂತಾರೆ. ಸಿಎಂ ಸ್ಥಾನ ಬದಲಾವಣೆ ಅಂತೂ ಪಕ್ಕಾ ಅನ್ನೋರಿದ್ದಾರೆ. ಆದ್ರೆ ಆ ಮುಹೂರ್ತ ಬರುತ್ತೋ ಇಲ್ವೋ ಅಂತ ಯಾರಿಗೂ ಗೊತ್ತಿಲ್ಲ. ಯಾರೂ ಆ ಬಗ್ಗೆ ನಿಖರವಾಗಿ ಮಾತಾಡ್ತಾ ಇಲ್ಲ. ಹೈಕಮಾಂಡ್ ಕೂಡ ಏನು ಹೇಳ್ತಾ ಇಲ್ಲ. ಆದ್ರೆ ಸಿಎಂ ಸ್ಥಾನ ಬದಲಾವಣೆ ವಿಚಾರ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಎಐಸಿಸಿ ಅಧ್ಯಕ್ಷರೇ ಪ್ರತಿಕ್ರಿಯಿಸಿದ್ದಾರೆ. ಅವರ ಮಾತುಗಳನ್ನ ಹೇಗೆ ಅರ್ಥ ಮಾಡಿಕೊಳ್ಬೇಕು ಅಂತಾನೂ ಗೊತ್ತಾಗಲ್ಲ. ಬದಲಾವಣೆಯೇ ಇಲ್ಲ ಅಂದಿದ್ರೆ 5 ವರ್ಷಗಳ ಕಾಲ ಬದಲಾವಣೆ ಮಾಡೋ ಮಾತೇ ಇಲ್ಲ ಅಂತ ಖರ್ಗೆ ಸಾಹೇಬ್ರು ಹೇಳ್ತಾ ಇದ್ರೆ ಏನೋ. ಆದ್ರೆ ಬದಲಾವಣೆ ಇರೋ ಕಾರಣಕ್ಕೇನೆ ಅವರು ಈ ವಿಚಾರ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಹೇಳಿದ್ದಾರೆ ಅನ್ನೋದು ಒಂದಷ್ಟು ಜನರ ವಾದ. ಸಿದ್ದರಾಮಯ್ಯ ಬಣದವರು ಹೇಳ್ತಾರೆ, ಸಿಎಂ ಅವರನ್ನ ಆಯ್ಕೆ ಮಾಡಿದ್ದು ಶಾಸಕರು, ಅದಕ್ಕೆ ಹೈಕಮಾಂಡ್ ಒಪ್ಪಿಗೆ ಕೊಡುತ್ತೆ ಅಂತ. ಆದ್ರೆ ಹೈಕಮಾಂಡ್ ಹೇಳ್ತಾ ಇದೆ ಸಿಎಂ ಸ್ಥಾನದ ಆಯ್ಕೆ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ. ಅಂದ್ರೆ ಇಬ್ಬರ ಮಾತಿನಲ್ಲಿ ವಿರೋಧಾಭಾಸಗಳಿವೆ. ಶಾಸಕರ ಆಯ್ಕೆ ಅಂತಿಮ ಅಂತ ಸಿದ್ದರಾಮಯ್ಯ ಬಣ ಹೇಳ್ತಾ ಇದ್ರೆ, ಹೈಕಮಾಂಡ್ ಆದೇಶವೇ ಅಂತಿಮ ಎಂಬ ಸಂದೇಶವನ್ನ ದೆಹಲಿ ಕೊಟ್ಟಿದೆ. ಅದೇನೇ ಇರಲಿ, ಕೆಲ ದಿನಗಳಿಂದ Congress ಸರ್ಕಾರದಲ್ಲಿ ಮತ್ತೆ ಬದಲಾವಣೆಯ ಚರ್ಚೆಗಳು ಶುರುವಾಗಿದೆ. ಇದಕ್ಕೆ ನಾಂದಿ ಹಾಡಿರೋದು ಸಚಿವ KN Rajanna ಅವರ ಹೇಳಿಕೆ. ಸರ್ಕಾರದ ವಿರುದ್ಧ ಸ್ವಪಕ್ಷದ ಶಾಸಕರೇ ಅಸಮಾಧಾನಗೊಂಡಿರುವ ಬಗ್ಗೆ ಪ್ರತಿಕ್ರಿಯಿಸಿರುವ ಸಚಿವ ರಾಜಣ್ಣ ಅವರು ಸಿದ್ದರಾಮಯ್ಯ ಅವರನ್ನ ಸಮರ್ಥಿಸಲು ನಿಂತಿದ್ರು. ಈ ಹಿಂದಿನ ಸಿದ್ದರಾಮಯ್ಯನವರು ಈಗ ಯಾಕೆ ಕಳೆದುಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ಸಮಜಾಯಿಷಿಯನ್ನ ಕೊಟ್ಟಿದ್ದಾರೆ. ಅವರು ಮಾಧ್ಯಮಗಳ ಜೊತೆ ಮಾತನಾಡ್ತಾ, ಸಿದ್ದರಾಮಯ್ಯನವರು ಮೊದಲ ಅವಧಿಗೆ ಸಿಎಂ ಆಗಿದ್ದಾಗ ಒಂದೇ ಪವರ್ ಸೆಂಟರ್ ಇತ್ತು, ಆದ್ರೆ ಈಗ 3 ಪವರ್ ಸೆಂಟರ್ಗಳಿದೆ, ಅದರಿಂದ ಸಮಸ್ಯೆ ಆಗಿದೆ ಅಂತ ಹೇಳ್ಬಿಟ್ರು.
ಮುಂದುವರಿದು ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ನಡೆಯುತ್ತೆ ಅಂತ ಕೂಡ ಅಂದ್ರು. ಅಲ್ಲಿಗೆ ಆ ಸೆಪ್ಟೆಂಬರ್ ಕ್ರಾಂತಿ ಏನು ಅನ್ನೋ ಕುತೂಹಲ ಹೆಚ್ಚಾಗಿದೆ. ಸೆಪ್ಟೆಂಬರ್ ಕ್ರಾಂತಿ ಅಂದ್ರೆ ಏನು? ಸೆಪ್ಟೆಂಬರ್ನಲ್ಲಿ ಅಧಿಕಾರದ ಪೀಠ ಬದಲಾವಣೆ ಆಗತ್ತಾ? ಆಗೋದಿದ್ರೆ ಆ ಬದಲಾವಣೆ ಏನು? ಅದು ಪಕ್ಷದಲ್ಲಾಗುತ್ತಾ ಅಥವಾ ಸರ್ಕಾರದಲ್ಲಾಗತ್ತಾ? ಪಕ್ಷದ ಅಧ್ಯಕ್ಷ ಹುದ್ದೆ ಬದಲಾಗುತ್ತಾ ಅಥವಾ ಸಿಎಂ ಹುದ್ದೆ ಬದಲಾಗತ್ತಾ? ಸಿದ್ದರಾಮಯ್ಯ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರಾ? DK Shivakumar CM ಸ್ಥಾನ ಪಡೀತಾರ? ಸಿದ್ದರಾಮಯ್ಯ ಸೀಟ್ ಬಿಟ್ಕೊಡಲು ಸಿದ್ಧರಿದ್ದಾರಾ? ಹೈಕಮಾಂಡ್ ಅಂತಹದೊಂದು ಸೂಚನೆ ಕೊಟ್ರೆ ಅವರ ಬಣ ಸುಮ್ಮನಿರುತ್ತಾ? ಅವರು ಬಂಡಾಯ ಹೇಳಲ್ವಾ? ಇನ್ನು ಅಧಿಕಾರ ಬದಲಾಗದಿದ್ರೆ ಡಿಕೆಶಿ ಮತ್ತು ಅವರ ಬಣ ಸುಮ್ಮನಿರುತ್ತಾ? ಅವರು ಕೂಡ ಬಂಡಾಯ ಹೇಳಲ್ವಾ? ಹೀಗೆ ಹತ್ತಾರು ಚರ್ಚೆಗಳು, ನೂರಾರು ಪ್ರಶ್ನೆಗಳು. ಅದು ಹೆಚ್ಚಾಗ್ತಾ ಇದ್ದಂತೆ ಇವತ್ತು ಸಿಎಂ ಸಿದ್ದರಾಮಯ್ಯ ಮತ್ತು DCM DKShi damage control ಮಾಡೋಕೆ ಪ್ರಯತ್ನ ಪಟ್ಟರು. ಮೈಸೂರಿನಲ್ಲಿ ಮಾಧ್ಯಮಗಳ ಜೊತೆ ಮಾತಾಡ್ತಾ ಇಬ್ಬರು ಕೈ ಹಿಡಿದು ಒಗ್ಗಟ್ಟು ಪ್ರದರ್ಶನವನ್ನ ಮಾಡಿದ್ದಾರೆ. ಕೆಆರ್ಎಸ್ ಅಲ್ಲೂ ಜೊತೆಯಲ್ಲಿದ್ರು, ಕಾರ್ಯಕ್ರಮದಲ್ಲೂ ಒಗ್ಗಟ್ಟು ಪ್ರದರ್ಶನ ಮಾಡಿದ್ರು. 5 ವರ್ಷ ನಮ್ಮದೇ ಸರ್ಕಾರ ಅಂತ ಸಂದೇಶ ಕೊಟ್ಟರು. Congress ಸರ್ಕಾರ 5 ವರ್ಷ ಬಂಡೆಯಂತೆ ಭದ್ರವಾಗಿರುತ್ತೆ ಅಂತ ಇವತ್ತು ಸಿಎಂ ಸಿದ್ದರಾಮಯ್ಯ ಹೇಳಿದರು. ಸಿದ್ದರಾಮಯ್ಯನವರ ಬಾಯಲ್ಲಿ ಬಂಡೆ ಅನ್ನೋ ಪದ ಕೇಳಿ ಪಕ್ಕದಲ್ಲಿದ್ದ ಕನಕಪುರದ ಬಂಡೆ ಫುಲ್ ಖುಷಿಯಾಗ್ಬಿಟ್ರು, ಬಾಯಿ ತುಂಬ ನಕ್ಕರು. ಬಳಿಕ ಸಿದ್ದರಾಮಯ್ಯನವರು DK Shivakumar ಅವರ ಕೈ ಹಿಡಿದು ಒಗ್ಗಟ್ಟು ಪ್ರದರ್ಶನ ಮಾಡಿದ್ರು. ಓಕೆ, ಸರ್ಕಾರ 5 ವರ್ಷ ಭದ್ರವಾಗಿರ್ಬೋದು, ಆದ್ರೆ 5 ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಆಗಿರ್ತಾರ ಅನ್ನೋದು ಪ್ರಶ್ನೆ. ಸಿದ್ದರಾಮಯ್ಯನವರು DK Shivakumar ಅವರ ಕೈ ಹಿಡಿದು ಒಗ್ಗಟ್ಟು ಪ್ರದರ್ಶನ ಮಾಡಿರ್ಬೋದು, ಆದ್ರೆ ಸಿದ್ದರಾಮಯ್ಯ ಮತ್ತು DKಶಿ ಬಣದ ನಡುವೆ ಒಗ್ಗಟ್ಟು ಇದೆಯಾ ಅನ್ನೋದು ಪ್ರಶ್ನೆ. ಸಿದ್ದರಾಮಯ್ಯನವರಿಗೆ ಇದು ಕೊನೆಯ ಅವಕಾಶ. ಅವರು ತಮ್ಮ ಚುನಾವಣಾ ರಾಜಕೀಯದ ಕೊನೆಯ ಹಂತದಲ್ಲಿದ್ದಾರೆ. ಹಾಗಾಗಿ 5 ವರ್ಷ ನಾನೇ ಪೂರ್ಣ ಮಾಡಬೇಕು ಅನ್ನೋದು ಅವರ ಆಸೆ. ಆದರೆ DKಶಿ ಅವರಿಗೆ ಅದಕ್ಕಿಂತಲೂ ದೊಡ್ಡ ಕನಸಿದೆ. ಈ ಬಾರಿ ಸಿಎಂ ಹುದ್ದೆ ಸಿಗದಿದ್ರೆ ಭವಿಷ್ಯದಲ್ಲೂ ಅದನ್ನ ಪಡೆಯುವುದು ಕಷ್ಟ ಅನ್ನೋ ಅರಿವು ಅವರಿಗೆ ಇದೆ. ಅಲ್ಲದೆ ಈ ಬಾರಿ ಅಧಿಕಾರದ ಪೀಠ ಸಿಗ್ಬಿಟ್ರೆ 2028ಕ್ಕೂ ಮತ್ತೆ ಅದೇ ಪೀಠಕ್ಕೇರಲು ಸುಲಭವಾಗಬಹುದು ಎಂಬ ಲೆಕ್ಕಾಚಾರವು ಅವರಲ್ಲಿದೆ. ಹಾಗಾಗಿ ಏನಾದ್ರೂ ಮಾಡಿ ಇದೇ ಅವಧಿಯಲ್ಲಿ ಸಿಎಂ ಕುರ್ಚಿಯಲ್ಲಿ ಕೂರ್ಲೇಬೇಕು ಅನ್ನೋ ಹಠದಲ್ಲಿದ್ದಾರೆ DK Shivakumar. ಅದಕ್ಕೆ ತಕ್ಕಂತೆ ಹೈಕಮಾಂಡ್ ಕೂಡ DK Shivakumar ಪರವಾಗಿದೆ ಅನ್ನೋದು ಮಾಹಿತಿ. ಸಿದ್ದರಾಮಯ್ಯನವರ ನಂತರದ ಲೀಡರ್ಶಿಪ್ ಅನ್ನ ಇದೇ ಅವಧಿಯಲ್ಲಿ ಹುಟ್ಟು ಹಾಕಬೇಕು, ಅವರ ನೇತೃತ್ವದಲ್ಲಿ ಮುಂದಿನ ಚುನಾವಣೆಗೆ ಹೋಗಿ ಅಧಿಕಾರವನ್ನ ಉಳಿಸ್ಕೊಳ್ಬೇಕು, ಅದಕ್ಕೆ DK Shivakumar ಅವರೇ ಸೂಕ್ತ ಅನ್ನೋದು ಹೈಕಮಾಂಡ್ ತಲೆಯಲ್ಲಿ ಇದೆಯಂತೆ. ಚುನಾವಣೆಗೆ ಬೇಕಾದ ಎಲ್ಲ ಸಂಪತ್ತು, ಬಲ, ಅಸ್ತ್ರಗಳು DK ಬಳಿ ಇರೋದ್ರಿಂದ 2028ರ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು DKಶಿಗೆ ಇದೇ ಅವಧಿಯಲ್ಲಿ ಪಟ್ಟ ಕಟ್ಟಲು ಹೈಕಮಾಂಡ್ ತಯಾರಿಯಲ್ಲಿದೆ ಅಂತ ಹೇಳಲಾಗ್ತಾ ಇದೆ. ಈ ವಿಚಾರ ಸಿದ್ದರಾಮಯ್ಯ ಮತ್ತು ಅವರ ಬಣವನ್ನ ಡಿಸ್ಟರ್ಬ್ ಮಾಡಿದೆ ಅನ್ನೋದು ಸುದ್ದಿ. ಅಲ್ಲದೆ ಇತ್ತೀಚಿನ ದಿನಗಳಲ್ಲಿ ಡಿಕೆ ಶಿವಕುಮಾರ್ ಅವರೇ ಹೈಕಮಾಂಡ್ ಮಟ್ಟದಲ್ಲಿ ಪ್ರಭಾವಿಯಾಗಿರೋದು ಕಂಡು ಬರ್ತಾ ಇದೆ. ಡಿಕೆಶಿ ಈಗ ಪಕ್ಷದಲ್ಲಿ ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಅಂದ್ರೆ ಅವರ ಬಣದ ಶಾಸಕರಿಗೆ ಬೇಕಾದಷ್ಟು ಅನುದಾನ ಸಿಗ್ತಾ ಇದೆ. Congress ಶಾಸಕರು ಅನುದಾನ ಕೊರತೆಯಿಂದ ಬಳಲ್ತಾ ಇದ್ರೆ ಡಿಕೆಶಿ ಬಣದವರು ಅನುದಾನದ ವಿಚಾರದಲ್ಲಿ ಖುಷಿಯಾಗಿದ್ದಾರೆ. ಅನುದಾನ ಬೇಕಿದ್ರೆ ಡಿಕೆಶಿ ಅವರಿಗೆ ಹತ್ತಿರವಾಗಿ ಅಂತಿದ್ದಾರೆ. ಅಂದ್ರೆ ಸರ್ಕಾರದಲ್ಲಿ ಡಿಕೆಶಿ ಪ್ರಭಾವಿಯಾಗ್ತಿರೋ ಸನ್ನಿವೇಶಗಳು ಕಂಡು ಬರ್ತಾ ಇದೆ. ಇನ್ನು ಸಿದ್ದರಾಮಯ್ಯ ಬಣದ ಶಾಸಕರು ಬೆಂಗಳೂರಲ್ಲಿ ಪ್ರತ್ಯೇಕ ಸಭೆ ಸೇರಲು ಹೊರಟ್ರೆ ಅದಕ್ಕೆ ಹೈಕಮಾಂಡ್ ಮೂಲಕ ಡಿಕೆಶಿ ಬ್ರೇಕ್ ಹಾಕಿಸ್ತಾ ಇದ್ದಾರೆ. ಅದಕ್ಕಿಂತಲೂ ಮುಖ್ಯವಾಗಿ ಸಿದ್ದರಾಮಯ್ಯನವರು ಜಾತಿ ಗಣತಿ ಅಸ್ತ್ರ ಪ್ರಯೋಗ ಮಾಡಿದಾಗಲೂ ಡಿಕೆಶಿ ಅವರ ಕೈಯೇ ಮೇಲಾಗಿದೆ. ಹಳೆಯ ವರದಿಯನ್ನ ಪಕ್ಕಕ್ಕೆಸೆದು ಹೊಸ ಜಾತಿ ಗಣತಿ ಮಾಡೋದಕ್ಕೆ ಹೈಕಮಾಂಡ್ ಸೂಚನೆ ಕೊಟ್ಟಿದೆ. ಅದಕ್ಕೆ ಸಿಎಂ ಒಪ್ಪಿಕೊಂಡು ಬಂದಿದ್ದಾರೆ. ಹೀಗೆ ಹೈಕಮಾಂಡ್ ಮಟ್ಟದಲ್ಲೂ ಡಿಕೆಶಿ ಪ್ರಭಾವ ಹೆಚ್ಚಾಗಿದೆ. ಈಗ ಸರ್ಕಾರ ಮತ್ತು ಹೈಕಮಾಂಡ್ನಲ್ಲಿ ಡಿಕೆ ಶಿವಕುಮಾರ್ ಪ್ರಭಾವ ಹೆಚ್ಚಾಗಿರೋದನ್ನ ಕಂಡು ಒಂದಷ್ಟು ಶಾಸಕರು ಡಿಕೆಶಿಗೆ ಹತ್ತಿರವಾಗ್ತಾನೂ ಇದ್ದಾರೆ. ಈ ಹಿಂದೆ ಸಿದ್ದರಾಮಯ್ಯ ಅವರ ಸುತ್ತನೇ ತಿರುಗ್ತಾ ಇದ್ದವರು, ಡಿಕೆಶಿ ಅವರಿಂದ ಅಂತರ ಕಾಪಾಡಿಕೊಂಡಿದ್ದವರು ಇತ್ತೀಚಿನ ದಿನಗಳಲ್ಲಿ ಡಿಕೆಶಿ ಜೊತೆಗೂ ಕಾಣಿಸ್ಕೊಳ್ತಾ ಇದ್ದಾರೆ. ಡಿಕೆಶಿ ಮನೆಗೆ ಹೋಗಿ ಬರುವ ಶಾಸಕರ, ಮಂತ್ರಿಗಳು ಸಂಖ್ಯೆಯೂ ಕೂಡ ಹೆಚ್ಚಾಗ್ತಾ ಇದೆ. ಇದನ್ನೆಲ್ಲ ನೋಡುವಾಗ ಡಿಕೆಶಿ ಅವರು ತಮ್ಮ ಕನಸಿನ ಪಟ್ಟಕ್ಕೆ ಹತ್ತಿರವಾಗ್ತಿದ್ದಾರೆ ಅನ್ನೋ ವಿಶ್ಲೇಷಣೆಗಳು ನಡೀತಾ ಇದೆ. ಡಿಕೆ ಶಿವಕುಮಾರ್ ಅವರೇ ಇದೇ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗೋದು ಖಚಿತ ಎನ್ನಲಾಗ್ತಾ ಇದೆ. ಆದ್ರೆ ಯಾವಾಗ ಅನ್ನೋ ತಾರೀಕು ಮಾತ್ರ ಯಾರಿಗೂ ಗೊತ್ತಿಲ್ಲ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.